ಸ್ಯಾಂಡಲ್‌ವುಡ್ ನಟ ವಿಜಯ್ ರಾಘವೇಂದ್ರ ಹಾಗೂ ನಟಿ ಮೇಘನಾ ರಾಜ್ ಅವರ ಬಾಳಿನ ನೋವಿನ ಸಂಗತಿಯ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. meghanaraj ಪತಿ ಹಾಗೂ ನಟ ಚಿರಂಜೀವಿ ಸರ್ಜಾ ಹಾಗೂ ನಟ ವಿಜಯ ರಾಘವೇಂದ್ರ ಪತ್ನಿ ಸ್ಪಂದನಾ ಹೃದಯಾಘಾತದಿಂದ ಬಾರದ ಲೋಕಕ್ಕೆ ತೆರಳಿ ವರ್ಷಗಳೇ ಉರುಳಿವೆ. ಇದಾದ ಬಳಿಕ ಮೇಘನಾ ತನ್ನ ಪುತ್ರ ರಾಯನ್ ಸರ್ಜಾ ಹಾಗೂ ತಂದೆ ತಾಯಿ ಜೊತೆಗೆ ಜೀವನ ಮಾಡ್ತಿದ್ದಾರೆ. ಅತ್ತ ವಿಜಯ್ ರಾಘವೇಂದ್ರ ಕೂಡ ಸ್ಪಂದನಾ ನೆನಪಲ್ಲೇ ಪುತ್ರನ ಜೊತೆ ದಿನದೂಡ್ತಿದ್ದಾರೆ. ಈ ಜೀವನಕ್ಕೂ ಕೂಡ ಕೆಲ ಜನ ಇಲ್ಲಸಲ್ಲದ ಕತೆಗಳನ್ನ ಕಟ್ತಿದ್ದಾರೆ. meghanaraj ಹಾಗೂ ವಿಜಯ್ ರಾಘವೇಂದ್ರ ಎರಡನೇ ಮದುವೆ ಆಗ್ತಾರೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ಅವರ ಮನಸ್ಸಿಗೆ ಆಘಾತ ಹಾಗೂ ಘಾಸಿಯನ್ನ ಉಂಟು ಮಾಡ್ತಿದ್ದಾರೆ. ಇಷ್ಟು ದಿನ ಸುಮ್ಮನಿದ್ದ ಮೇಘನಾ ಹಾಗೂ ವಿಜಯ್ ರಾಘವೇಂದ್ರ ಕೊನೆಗೂ ಕೂಡ ಈ ಗಾಸಿಪ್ ಬಗ್ಗೆ ಮೌನ ಮುರಿದಿದ್ದಾರೆ. meghanaraj ಖಾಸಗಿ ಸಂದರ್ಶನವೊಂದರಲ್ಲಿ ಹೇಳಿದ್ದು ಹೀಗೆ: ಎರಡನೆಯ ಮದುವೆ ಬಗ್ಗೆ ನಾನು ಯೋಚಿಸಿಲ್ಲ, ಇದು ರೂಮರ್ ಅಷ್ಟೇ. ಫೋನ್ ತೆಗೆದು ನೋಡಿದ್ರೆ ತುಂಬಾನೇ ಬೇಜಾರಾಗುತ್ತೆ. ವಿಜಯ ರಾಘವೇಂದ್ರ ಅವರನ್ನ ನಾನು ಮದ್ವೆ ಆಗೋದು ಶುದ್ಧ ಸುಳ್ಳು. ನನಗೆ ಇಂತಹ ಸುದ್ದಿಗಳಿಂದ ತುಂಬಾನೇ ನೋವಾಗಿದೆ ಅಂತ meghanaraj ಬೇಸರ ವ್ಯಕ್ತಪಡಿಸಿದ್ದಾರೆ. ಇದಾದ ಕೆಲ ದಿನಗಳ ಬಳಿಕವೇ ನಟ ವಿಜಯ ರಾಘವೇಂದ್ರ ಕೂಡ ಖಾಸಗಿ ಸಂದರ್ಶನವೊಂದರಲ್ಲಿ ನಾನು meghanaraj ಅವರಿಗೆ ಸ್ನೇಹಿತ ಅಷ್ಟೇ, ಮದ್ವೆ ಆಗೋದು ಸುಳ್ಳು ಸುದ್ದಿ, ನಾನು ಆ ರೀತಿಯ ಯೋಚನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕಡ್ಡಿ ಮುರಿದ ಹಾಗೆ ಹೇಳಿದ್ದಾರೆ. ಒಂದ್ ವೇಳೆ ಇದೇ ರೀತಿಯ ಸುಳ್ಳು ಗಾಸಿಪ್ಗಳು ಮುಂದುವರೆದ್ರೆ meghanaraj ಹಾಗೂ ವಿಜಯ ರಾಘವೇಂದ್ರ ಅವರು ಇದ್ರ ವಿರುದ್ಧ ಲೀಗಲ್ ಆಕ್ಷನ್ ತಗೊಂಡ್ರು ಕೂಡ ಆಶ್ಚರ್ಯ ಇಲ್ಲ. ಇಲ್ಲಿ ಹೇಳೋದು ಇಷ್ಟೇ, ಎಲ್ಲರಿಗೂ ಕೂಡ ಅವರದ್ದೇ ಒಂದು ಪರ್ಸನಲ್ ಲೈಫ್ ಅನ್ನೋದು ಇರುತ್ತೆ. ದಯವಿಟ್ಟು ಯಾರು ಕೂಡ ಸುಳ್ಳು ಸುದ್ದಿಯನ್ನ ಹಬ್ಬಿಸಿ ಅವರ ಮನಸ್ಸಿಗೆ ಘಾಸಿ ಅಥವಾ ನೋವನ್ನ ಉಂಟು ಮಾಡಬೇಡಿ ಅಂತ ನಾನು ಈ ವಿಡಿಯೋದ ಮುಖಾಂತರ ಕೇಳ್ಕೊಳ್ತೀನಿ.